ಸ್ನೇಹಿತರೆ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಉಮೇಶ್ ಜೆ ಕನ್ನಡಿಗ ಮಾತಾಡ್ತಾ ಇರೋದು. ಇದು ನಮ್ಮ ಗ್ರಾಮ ಜಗದಾಪುರ, ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು. ಇದು ಒಂದು ಲಾಸ್ಟ್ ಇಯರ್ ನಡೆದಿರುವಂಥದ್ದು ವಿಡಿಯೋ. ಏನಪ್ಪ ಇದು ಲಾಸ್ಟ್ ಇಯರ್ದು ಹಾಕ್ಬಿಟ್ಟಿದ್ದಾನೆ ಅಂದ್ಕೊಬಿಡಿ. ಸೊ ಇದೇ ಫಸ್ಟ್ ಟೈಮ್ ಅಲ್ವಾ ನಾನು ವಿಡಿಯೋ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರೋದು. ಸೊ ಹಾಗಾಗಿ ನಾನು ಒಂದು ಸಾರಿ ಹಾಕೋಣ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೇಗಿದೆ ನಮ್ಮ ಊರಿನ ಹಬ್ಬ? ಇಲ್ಲಿ ಪ್ರತಿ ವರ್ಷ ಕೊಂಡ ಉತ್ಸವ ನಡೆಯುತ್ತೆ. ಯಾವುದಪ್ಪ ಅದು ಅಂದರೆ ಶ್ರೀ ಬಸವೇಶ್ವರ ಕೊಂಡ ಮಹೋತ್ಸವ. ಇದು ಪ್ರತಿ ವರ್ಷವೂ ನಡೀತಾನೇ ಇರುತ್ತೆ. ಈ ದೃಶ್ಯ ನಮ್ಮನೆ ಹತ್ರ ನಡೆದಿರುವಂಥದ್ದು. ನಾನು ಅಲ್ಲೇ ವಿಡಿಯೋ ಮಾಡಿದ್ದೆ. ನಿಮಗೆ ಗೊತ್ತಿರೋ ಹಾಗೆ ಈಗ ಏನಪ್ಪ ಅಂದರೆ ಹಳ್ಳಿಗಳು ಕಣ್ಮರೆ ಆಗ್ತಿವೆ. ಯಾಕೆಂದರೆ ಹಬ್ಬ ಹುಣ್ಣಿಮೆ, ಈ ಹಬ್ಬ ಹರಿದಿನಗಳು ತುಂಬ ಕಡಿಮೆ ಆಗ್ತಿದೆ. ಯಾಕೆಂದರೆ ಈ ಬೆಂಗಳೂರಿಗೆ ತುಂಬ ಜನ ಬರ್ತಾ ಇದ್ದಾರೆ. ಬಂದರೂ ಏನು ಅಲ್ಲೇ ಇದ್ಬಿಡ್ತಾರೆ. ಹಳ್ಳಿಗಳಿಗೆ ಅಂದರೆ ಎಲ್ಲರೂ ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಒಂದು ನೂರರಲ್ಲಿ ಒಂದು ಅರವತ್ತೆಪ್ಪತ್ತು ಪರ್ಸೆಂಟಷ್ಟು ಜನ ಹಳ್ಳಿಗಳಿಗೆ ಹೋಗ್ತಿಲ್ಲ. ಹಾಗಾಗಿ ನಮ್ಮ ಹಳ್ಳಿಯ ಸೊಗಸೇ ಒಂಥರ ಹೇಗಿರುತ್ತೆ ಅಂದರೆ ತುಂಬ. ಹಾಂ, ಇಲ್ಲಿ ನೋಡಿ, ಇದು ಯಾವ ದೃಶ್ಯ ಅಂದರೆ ಇದು ಬಸವೇಶ್ವರ ದೇವಸ್ಥಾನದ ಮುಂದಿನ ದೃಶ್ಯ.
ಈ ಥರ ದೃಶ್ಯಗಳನ್ನು ನೋಡ್ತಾ ಇದ್ದರೆ ನಿಮಗೆಲ್ಲ ಏನನ್ಸುತ್ತೆ ಸ್ನೇಹಿತರೆ? ನಿಮ್ಮ ಪ್ರತಿ ಗ್ರಾಮದಲ್ಲೂ ಹಳ್ಳಿಗಳಲ್ಲೂ ಸಣ್ಣ ಪುಟ್ಟ ಊರುಗಳಲ್ಲೂ ಕೂಡ ಇದೇ ಥರ ಹಬ್ಬ ಹರಿಗಳನ್ನು ಹಬ್ಬ ಹರಿದಿನಗಳು ನಡೀತಿರ್ತವಲ್ವ? ಈ ಥರ ದೃಶ್ಯಗಳು ಸಿಗೋದು ಸಿಟಿಲೂ ಇರುತ್ತೆ, ಆದರೆ ಹಳ್ಳಿಗಳಲ್ಲಿ ಇರುವಷ್ಟು ಹಳ್ಳಿಯ ಸೊಬಗೆ ಒಂಥರ. ಅಲ್ಲಿನ ನೋಡಿ, ಅದೇ ದೇವಸ್ಥಾನ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಪ್ರತಿ ಗ್ರಾಮದಿಂದಲೂ ಸುತ್ತಮುತ್ತಲ ಗ್ರಾಮದಿಂದಲೂ ಗ್ರಾಮ ದೇವತೆಗಳು ಬರ್ತವೆ ಬರ್ತಾರೆ. ಎಲ್ಲ ದೇವತೆಗಳು ಬಂದು ಇಲ್ಲಿ ಪೂಜಾ ಕುಣಿತ ನಡಿ ನೆರವೇರುತ್ತೆ. ಇದು ಕೊಂಡ ಮಹೋತ್ಸವ ಮುಗಿದ ಮೇಲೆ ಆಗಿರುವಂಥ ದೃಶ್ಯಗಳಿವು. ಕೊಂಡ ಎಲ್ಲ ಆದಮೇಲೆ ಮೆರವಣಿಗೆ ಅಂತ ಮಾಡ್ತಾರೆ. ಇದು ಪ್ರತಿ ಬೀದಿ ಬೀದಿಗಳಲ್ಲೂ ನಾನು ಆಗಲೇ ಫಸ್ಟ್ ವಿಡಿಯೋದಲ್ಲಿ ತೋರಿಸ್ದಾಗೆ ಪ್ರತಿ ರೋಡಿನಲ್ಲೂ ಹೋಗ್ತಾರೆ. ಹೋಗಿ ಇದು ಒಂದು ಮೂರು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ರೆ ಇದು ಮುಗಿಯೋದು ನೈಟು ರಾತ್ರಿ ಎರಡು ಗಂಟೆ ಆಗುತ್ತೆ. ಸರಿ ವೀಕ್ಷಕರೇ, ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ವಿಶೇಷ ಚೇತನರ ಬಗ್ಗೆಯೂ ಕೂಡ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.